ಎಲ್ರಿಗೂ ನಮಸ್ಕಾರ, ಎಲ್ರಿಗೂ good morning, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊರಗಡೆ ಹೊರಟಿದ್ದೀವಿ, ಎಲ್ಲಿ ಹೋಗ್ತಾಯಿದ್ದೀವಿ ಏನು ಅನ್ನೋದು ಗೊತ್ತಾಯ್ತು, ನಾನು ಶೇರ್ ಮಾಡ್ಕೊತೀನಿ. ಏಕೆಂದರೆ ತುಂಬ ಬ್ಯುಸಿ ಇದ್ದೀನಿ, ಟೈಮ್ ಆಗೋಗಿದೆ ಆಲ್ರೆಡಿ. ಅದರಿಂದ ಹಾಗೆ ವಿಡಿಯೋ ಶುರು ಮಾಡೋಣ ಇಲ್ಲೇ ಮನೆಯಿಂದ ಅಂದ್ಬಿಟ್ಟು ವಿಡಿಯೋ ಕೂಡ ಶುರು ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೊರಡೋಣ, ಹೋಗಿ ಅಲ್ಲಿ ಸಿಗ್ತೀನಿ ಕಾರಲ್ಲಿ. ಅಲ್ಲಿ ಹೋಗಿ ಸಿಗ್ತೀನಿ ಬನ್ನಿರಿ.
ನೋಡಿ, ಇವಾಗ ನಾವು ಕೂಡ ಹೊರಟ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅನ್ನೋ ಒಂದು ಕ್ಯೂರಿಯಾಸಿಟಿ ನಿಮಗೂ ಕೂಡ ಇರುತ್ತೆ, ಎಲ್ಲಿಗೆ ಹೋಗ್ತಾ ಇದ್ದಾರೆ ಇವರು ಬೆಳಗ್ಗೆನೇ ಅಂತ. ಇವತ್ತು ನಾವು ಹೋಗ್ತಾ ಇದ್ದೀವಿ. ಆಲ್ರೆಡಿ ನಾನು ತಮ್ಮನೇಲೆಲ್ಲ ಹಾಕಿರ್ತೀನಿ ಅಂತ ಅಂದ್ಕೊಂಡಿರ್ತೀನಿ, ಏನು ಫಂಕ್ಷನು, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನ. ನಾವು ಹೋಗ್ತಾ ಇದ್ದೀವಿ ಇವತ್ತು ನಮ್ಮ ಭಾವನ ಮೊಮ್ಮಗಳದು ವಸ್ಕೆ ಶಾಸ್ತ್ರ ಹಾಫ್ ಸ್ಯಾರಿ ಫಂಕ್ಷನ್ನು. ಆ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ನಾನು, ಮಗಳು, ಖುಷಿ, ಸಾರಿ ದರ್ಶು, ನಿಶಾ. ಹಸ್ಬೆಂಡ್ ಇಲ್ಲ, ಹಸ್ಬೆಂಡ್ ಅವರು ಒಂದು ಫಂಕ್ಷನ್ಗೆ ಹೋಗಿದ್ದಾರೆ, ಅದರಿಂದ ಅವ್ರು ಬರ್ತಾಯಿಲ್ಲ. ನಾವು ಅಷ್ಟೇ ಜನ ಹೋಗ್ತಾ ಇದ್ದೀವಿ. ಒಂದು ಖುಷಿ ಕೂಡ ಆಗ್ತಾಯಿದೆ, ಒಂದು ದುಃಖ ಕೂಡ ಆಗ್ತಾಯಿದೆ. ದುಃಖ ಅಂದರೆ ಏನೂ ಇಲ್ಲ, ಎಲ್ಲರೂ ಇದ್ದಾಗ ಈ ಥರ ಒಂದು ಸೇ ಜ ಎಲ್ಲರೂ ಕೂಡ ಸೇರಿದ್ದಿದ್ರೆ ಚೆನ್ನಾಗಿರೋದು. ಯಾರೂ ಇಲ್ಲದ ಟೈಮಲ್ಲಿ ಎಲ್ಲರೂ ಕೂಡ ಸೇರ್ತಾಯಿದ್ದೀವಿ. ಒಂದು ಖುಷಿ, ಒಂದು ದುಃಖ ಎರಡೂ ಇದೆ. ಯಾರ್ದು ಫಂಕ್ಷನ್ ಅಂದರೆ ನಮ್ಮ ಈಗ ರೀಸೆಂಟಾಗಿ ನಮ್ಮ ಭಾವನ ಹೆಂಡ್ತಿ ತೀರ್ಕೊಂಡ್ರು ಅಂತ ಕೂಡ ಹೇಳಿದ್ದೆ. ಅವರ ಮೊಮ್ಮ ಮಗಳು ಮಗಳು ಮೊಮ್ಮಗಳದು ಫಂಕ್ಷನ್ನು. ನೋಡಿ, ದೇವರು ಎಷ್ಟು ಬೇಗ ದುಃಖ ಕೊಟ್ಟು ಸಡನ್ನಾಗಿ ಸಂತೋಷನೂ ಕೊಡ್ತಾನೆ, ಆ ದುಃಖನ ಮರೆಯೋದಕ್ಕೆ ಅಂತಲೇ ಹೇಳ್ತೀನಿ. ಏಕೆಂದರೆ ರೀಸೆಂಟಾಗಿ ಇನ್ನೂ ಒಂದು ತಿಂಗಳಿಗೆ ಇನ್ನೂ ಒಂದು ವಾರನೇನೋ ಇತ್ತು ಅವ್ರು ತೀರ್ಕೊಂಡಿದ್ಕು ಅಲ್ಗೋ, ಅಷ್ಟು ಬೇಗನೆ ಒಂದು ಖುಷಿ ಕೂಡ ಅವರು ಒಂದು ಫ್ಯಾಮಿಲೀಲಿ ಆಗಿದೆ. ನಮಗೂ ಕೂಡ ಖುಷಿ ಆಯಿತು. ಏಕೆಂದರೆ ಆ ಒಂದು ದುಃಖನ ಮರೆಯೋದಕ್ಕೆ ಎಷ್ಟು ಬೇಗ ಒಂದು ಖುಷಿ ಅವರು ಫ್ಯಾಮಿಲಿಯಲ್ಲಿ ಬಂದಿದೆ ಅನ್ನೋದು. ಇದೇ ಒಂದು ಖುಷಿ ಅವರು ಇದ್ದಾಗ ಇದ್ದಿದ್ದಿದ್ರೆ ಎಷ್ಟು ಖುಷಿ ಪಟ್ಟಿರೋರು ಅವರು ಅಲ್ವಾ. ಎಲ್ಲ ಒಂದು ಕಿತ್ಕೊಂಡು ಒಂದು ಕೊಡ್ತಾನೆ ದೇವರು ಅಂತ ಹೇಳ್ತಾರೆ, ಆ ರೀತಿ ಆಗಿದೆ. ಓಕೆ, ಪಾಪ ಅವರು ಕೂಡ ದುಃಖದಲ್ಲಿದ್ದರು. ಈ ಖುಷಿನಾದರೂ ನೋಡಿಕೊಂಡು ಆ ಒಂದು ದುಃಖನ ಮರೆಯೋವಂಥ ಶಕ್ತಿ ಕೊಡಲಿ ದೇವರು ಅಷ್ಟೇ. ಆದರೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವಾಗ ಸೇರ್ತಾ ಇದ್ದೀವಿ ನಾವು, ತುಂಬ ವರ್ಷಗಳಾದಮೇಲೆ ಒಂದು ಫ್ಯಾಮಿಲಿ ಫಂಕ್ಷನ್ ಅಂತ ಸೇರ್ತಾ ಇದ್ದೀವಿ. ಇದೇ ಒಂದು ಟೈಮು ಎಲ್ಲರೂ ಇದ್ದಾಗ ಬಂದಿದ್ದರೆ ಚೆನ್ನಾಗಿರೋದು ಅಂತ ಅನ್ನಿಸ್ತು ನನಗೆ. ನನಗೆ ಇವಾಗ ಅಂತ ಅಲ್ಲ, ಫಸ್ಟಿಂದನೂ ಕೂಡ ನಾನು ಮದುವೆ ಆಗಿ ಬಂದಾಗಿಂದನೂ ಅದನ್ನೇ ಭಾವಿಸ್ತಾ ಇದ್ದೆ. ಎಲ್ಲರೂ ಕೂಡ ಸೇರಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಅತ್ತೆ ಏನು ಅವ್ರ ಮಕ್ಳುಗಳೆಲ್ಲ ಇದ್ದಾರಲ್ಲ, ಅವರೆಲ್ಲರೂ ಸೇರಿದ್ರೆ ಒಂದು ಮದುವೆ ಜನ ಸೇರಿದಂಗೆ ಇರುತ್ತೆ, ಅಷ್ಟು ಜನ ಇದ್ದಾರೆ. ಆದರೆ ಒಬ್ರಿಗೊಬ್ಬರು ಒಂದು ಬಾಂಡಿಂಗ್ ಆಗಲಿ ಏನೂ ಅಷ್ಟಕ್ಕಷ್ಟೇ.
ಒಂದು ಮನಸ್ತಾಪಗಳು ಏನಕ್ಕೆ ಅಂತ ಗೊತ್ತಿಲ್ಲ ನನಗೂ ಕೂಡ. ನನಗೆ ಒಂದು ಅನ್ನಿಸ್ತಾ ಇದೆ ಒಂದೊಂದು ಸತಿ, ಎಲ್ಲರೂ ಸೇರಿ ಎಲ್ಲರೂ ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ಚೆನ್ನಾಗಿದ್ದಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಆದರೆ ಒಬ್ಬೊಬ್ರಿಗೆ ಅವ್ರವ್ರಿಗೆ ಅವರು ಏನೇನೋ ಥಿಂಕ್ ಮಾಡ್ಕೊಂಡು ಏನೇನೋ ಅವರು ಯೋಚನೆ ಮಾಡಿರ್ತಾರೆ. ಏನಕ್ಕೆ ಎಷ್ಟು ದಿನ ಇರ್ತೀವಿ ಗೊತ್ತಿಲ್ಲ ಈಗಿನ ಕಾಲದಲ್ಲಂತೂ. ಎಷ್ಟೋ ಅಷ್ಟು ದಿನ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಸಂತೋಷವಾಗಿ ಜೊತೆ ಜೊತೆಯಲ್ಲಿ ಇರೋದೇ ಒಂದು ಖುಷಿ ಅಲ್ವಾ. ಆ ಖುಷಿ ಮುಂದೆ ಇನ್ಯಾವುದೂ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ಆ ಟೈಮ್ ಇವಾಗ ಬಂದಿದೆ. ಇರೋವಷ್ಟು ದಿನನಾದರೂ ನಾವಾದರೂ ಖುಷಿ ಖುಷಿಯಾಗಿ ಸಂತೋಷವಾಗಿರೋಣ ಅಂತ ನಾನಂತೂ ನನ್ನ ಮನಸ್ಸಿಗೆ ಅವತ್ತು ಕೂಡ ಅದೇ ಇದ್ದಿದ್ದು, ಇವತ್ತು ಕೂಡ ಅದೇ ಇರೋದು. ನಾವೇನು ತೊಗೊಂಡೋಗಲ್ಲ ಹೋಗುವಾಗ, ಇರೋವಷ್ಟು ದಿನ ಎಲ್ಲರ ಜೊತೆ ಖುಷಿ ಖುಷಿಯಾಗಿರೋದೊಂದು ಖುಷಿನ ತಗೊಂಡೋಗ್ತೀವಿ ಅಷ್ಟೇ ಬಿಟ್ಟರೆ ಇನ್ನೇನು ತೊಗೊಂಡೋಗೋರಲ್ಲ. ಒಂದು ಆಸ್ತಿ ಅಂತಸ್ತು ಒಂದು ಜಮೀನು ಏನು ತೊಗೊಂಡೋಗಲ್ಲ. ಇರೋವಷ್ಟು ದಿನ ನಾವು ಅದನ್ನು ಎಂಜಾಯ್ ಮಾಡಿಬಿಟ್ಟು ಬಿಟ್ಬಿಟ್ಟೆ ಹೋಗಬೇಕು. ಆದರೆ ಫ್ಯಾಮಿಲಿ ಅನ್ನೋ ಒಂದು ಖುಷಿನ ಯಾವತ್ತೂ ಕೂಡ ಮತ್ತೆ ನಾವು ಗಳಿಸೋಕ್ಕಾಗಲ್ಲ. ಇರೋವಷ್ಟು ದಿನ ಸಂತೋಷ ಖುಷಿಯಾಗಿ ಇರೋದೇ ಒಂದು ಖುಷಿ ಅಂತಲೇ ಹೇಳ್ತೀನಿ ನಾನು. ಈಗ ಬಂದು ಇಲ್ಲಿ ಮಲ್ಲೇಶ್ವರಮಲ್ಲಿ ತಿಂಡಿ ತಿನ್ನೋಣ ಅಂತ ಹೋಟೆಲ್ಗೆ ಬಂದಿದ್ದೀವಿ.
ಎಲ್ಲ ವರ್ಷ ಉಪ್ಪರ ಹತ್ರ ಜಗಳ ಆಡ್ತಾಳೆ.
ಅಲ್ಲಿ ಜಾಸ್ತಿ ನೆರಳೈತೆ.
ಹೋಗು ಮುಂದೆ. ಇಲ್ವಾ ನೆರಳು?
ಇವರಿಬ್ರು
ಕರ್ಕೊಂತೀವಲ್ಲ.
ಅಮ್ಮ ಬೇಡ ಅಂತ
ಬೇಡವಾ ಇವಾಗ ಕರ್ಕೊಳ್ಳೋದು ಇವ್ರನ್ನ?
ಗಲೀಜ್ ಮಾಡುತ್ತೆ ಅಂದಲ್ಲ.
ಎಷ್ಟೊತ್ತಾಗುತ್ತೆ ಹೋಗ್ ಬರ?
ತಲಪ್ಪ ಶೆಡ್ಡು.
ಕರ್ಕೊಂತೀನಿ. ಏಯ್ ಏಯ್ ಬಿಡ ಬಿಡ.
ನೋಡಿ ಅಲ್ಲಿ ತಿಂಡಿ ತಿಂದ್ಬಿಟ್ಟು ಬಿಟ್ಟಿದ್ದಷ್ಟೇ. ಆಮೇಲೆ ಮಧ್ಯಾಹ್ನ ನಾನು ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಊರಿಗೆ ಕೂಡ ರೀಚ್ ಆದ್ವಿ. ಊರಿಗೆ ಬಂದಿದ್ದ ತಕ್ಷಣಕ್ಕೆ ನಾವು ಫಸ್ಟು ತೋಟದೊಳಗಡೆ ಹೋಗ್ತಾ ಇದ್ದೀವಿ. ಏಕೆ ಅಂದರೆ ನಾನು ಹೋದ ವಿಡಿಯೋದಲ್ಲಿ ಊರಿಂದ ಬಿಟ್ಟಿದ್ದ ಲಾಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೆ. ಊರಿಂದ ಮತ್ತೆ ನಾವು ಊರಿಗೆ ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ. ಹಾಗೆ ಯಾಕೆ ಕೆಲಸ ಅಂತ ಕೂಡ ಹೇಳಿದೆ. ನಮ್ಮ ಅತ್ತೆ ಸಮಾಧಿಗೆ ಒಂದು ಶೆಡ್ ಹಾಕ್ಸೋಕ್ಕೆ ಅಂದ್ಬಿಟ್ಟು ಹೇಳಿ ಹೇಳೋಕ್ಕೆ ಅಂದ್ಬಿಟ್ಟು ಬಂದಿದ್ವಿ, ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ಅಂತ ಕೂಡ ಹೇಳಿದ್ದೆ. ನಾವು ಭಾನುವಾರ ಹೋದ್ವಿ, ಶುಕ್ರವಾರದಷ್ಟೊತ್ತಿಗೆಲ್ಲ ರೆಡಿ ಮಾಡಿದ್ರು. ಹಸ್ಬೆಂಡು ಕೂಡ ಊರಿಗೆ ಹೋಗ್ತೀರಲ್ಲ, ಫಸ್ಟು ಅಲ್ಲಿ ಹೋಗಿ ನೋಡಿಕೊಂಡು ನಂಗೆ ವಿಡಿಯೋ ಕಾಲ್ ಮಾಡಿ ಅಂತ ಹೇಳಿದರು.
ಪಿಂಟು ನಾಷ್ಟ ಆಯ್ತಾ ಪಿಂಟು?
ಅದರಿಂದ ತೋರಿಸೋಣ ಅಂದ್ಬಿಟ್ಟು ನಾವು ಫಸ್ಟ್ ಇಲ್ಲಿ ಶೆಡ್ ಹತ್ರ ಬಂದ್ವಿ.
ಪಿಂಟು ಓ
ಇಲ್ಲಿಯಾ ಅಮ್ಮ ಎಳಿಯಕ್ಕ ಹಂಗೆ.
ಅಮ್ಮಂಗ್ ಚೆನ್ನಾಗ್ ನೆರಳು ಬಂದು.
ಜಾಗ ಒಂಥರ ಅಗ್ಲ ಕಣ್ಣಂಗೆ ಕಾಣಿಸ್ತೈತಲ್ಲ, ಇದು ಮರನೇ ಅರ್ಧ ಹೋಗೈತಲ್ಲ.
ಏ ಏ ಹೋಗೋ.
ನನಗೆ ಹೆಂಗೆ ಏನು ಪ್ಲ್ಯಾನ್ ಇತ್ತು ಅಂದರೆ, ಆ ಕಡೆ ಈ ಕಡೆ ಹಿಂಗೆ ಬಗ್ದಂಗೆ ಮಾಡ್ತಾರಲ್ಲ ಹಿಂಗೆ,
ಹಾ ಹಿಂಗೆ ಹಿಂಗೆ
ಹಾ, ಅವಾಗ ಬಿಸ್ಲಿನ್ನ ಕಮ್ಮಿ ಬಿದ್ದಿರೋದು.
ಹಂಗೆ ಮಾಡಬೇಕು. ಚಿಕ್ಕದಾಗಿ ಚೆನ್ನಾಗಿರೋದು, ಇದು ದೊಡ್ಡ ಥರ ಕಾಣಿಸ್ತೈತೆ.
ನೋಡಲ್ಲಿ.
ಅಣ್ಣನ್ ನೆರಳು ಕಮ್ಮಿ ಆಗ್ಲಿಲ್ವಾ?
ನೆರಳೇನಿಲ್ಲ, ಅಲ್ಲಿವರೆಗೂ ಐತಲ್ಲ, ಅದು ಬಿಸಿಲು ಹಂಗೆ ಬಂದಿರೋದಷ್ಟೇ.
ಏನಿದು ಹಿಂಗೋಗ್ಬಿಟ್ಟೈತಲ್ಲ ಒಳಗಡೆ?
ಅದೇ
ಒಳಗಡೆ ಹೋಗ್ಬೇಕು, ಕುಸ್ತೈತೆ ಮಣ್ಣು. ಮಳೆ ಇರಲಿವಲ್ಲ, ಕುಸ್ತಿರ್ಲಿಲ್ಲ.
I hello
ಅಮ್ಮು, ನೀನ್ ಚಪ್ಲಿ ಆಗ್ಬಿಟ್ಟಿದ್ಯಾ?
ಚಪ್ಪಲಿ ಹಾಕೊಂಬಂದಿಲ್ವಾ?
ಅಲ್ಲೇ
ಹಾಕೋ
ಏ ಹೋಗಮ್ಮ,
ಹಾಕಮ್ಮು.
ತೊಳ್ಕೊತಿದಲ್ಲಿ. ಏ ಅಮ್ಮ ನೋಡಮ್ಮ, ಗೌರಮ್ಮ
ನೋಡಿ ಮಾತಾಡ್ಸ್ತಾವನೆ, ಖುಷಿ ಖುಷಿ ಬಂದ ಖುಷಿ ಖುಷಿ ಅಂತ.
ಪಿಂಟಪ್ಪ
ಹಾಂ ನೋಡವನು
ಪಿಂಟಪ್ಪ
ಬಂದ ತಕ್ಷಣಕ್ಕೆ ಬಂದಿಲ್ವಾ ಅಲ್ಲಿ ಮಾತಾಡ್ಸೋಕ್ಕೆ.
ವಾಚ್ ನೋಡ್ ಹಂಗ್ ಮಾಡಿದೆ. ಪಿಂಟಪ್ಪ ನೀನು.
ನೋಡಿ ತಲೆ ಬಸ್ತೀನಮ್ಮ.
ಏ ಡಿ
ಏನೇ ಚಪ್ಪಲಕ್ಕ ಬಾ,
ಏ ಏನು ನನ್ನ ಸಮಾಜಕ್ಕೆ
ಚಪ್ಪಲಿ ಹಾಕೊಂಬಪ್ಪ ಹೋಗೋಣ.
ನೋಡಿ ಫ್ರೆಂಡ್ಸ್,
ಹಾಂ
ಪಿಂಟ ಬಾರಪ್ಪ, ಹೈ ಬಾ, ಪಿಂಟ ಬಾ.
ಅಯ್ಯಯ್ಯ, ಯಾಕೋ ಹಂಗುಡಿತಿದ್ದರ್ಶು? ನಡೀಲಿ.
ನೋಡಿ ಫ್ರೆಂಡ್ಸ್, ಕೇಳಿಸ್ಕೊಬಿಡಿ, ದರ್ಶಕ್ ತಿಕ್ಕ ಕೊಬ್ಬು.
ಹ್ಞೂ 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 ಬಾ. ಏಕೆ? ಏಯ್ ಸಾಕು ಬಾ, ನಾನು ತಿರ್ಗಾ ಬರಲ್ಲ ವಾಪಸ್ಸು. ನಡಿ.
ಸಿಂಬ ಎಲ್ಲೋ ಎಲ್ಲಾದ್ರೂ ಫಸ್ಟ್ ನೀರು ಕುಡೀರಿ.
ತುಂಬ ಬಿಸಿ. ಹಾಂ ಸುಮ್ಮನೆ ಇರ್ತಾಯಿತ್ತು.
ಅಮ್ಮ ಇವಾಗ ಇಟ್ಕೊಂಡಿದ್ದೀನಿ ತಾನೆ.
ಸರಿ ಸರಿ, ಲಿಯೋ ಅಂದಲ್ಲ ಅದಕ್ಕೆ ಹೇಳಿದ್ದು ನಾನು.
ಇನ್ನೊಂದ್ ಫಂಕ್ಷನ್ ಕುತ್ಕೋ ಒಂದ್ ನಿಮಿಷ.
ನೋಡಿದ್ರಲ್ಲ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಕೂಡ ಹೊರಟ್ವಿ. ಮತ್ತೆ ನಾವು ಊರಿಗೆ ಅವ್ರನ್ನ ಬಿಟ್ಬಿಟ್ಟು ಆನಂತರ ನಾವು ಬೆಂಗ್ಳೂರಿಗೆ ಹೊರಡಬೇಕು. ಬಂದು ಸ್ವಲ್ಪ ಹೊತ್ತು ಒಂದು ಎರಡು ಅವರ್ ಆದರೂ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಂ ಎಡ್ಕುತ್ತಮ್ಮು.
ನಿಂಗೆ ಎಟ್ಕೊತ್ತ.
ಅಮ್ಮ ಇದೆ ಅಮ್ಮ ಇದೆ. ಓ ಬೇಗ ಬಾ.
ಏ ಪಿಂಟು ಸಿಕ್ಬಿಟ್ಟ, ಏ ಏ ಅಂತಿರ್ತಾರೆ ಅವರು.
ಪಿಂಟು ಫ್ರೆಂಡ್ ಮಾಡ್ಕೊಂಬಿಟ್ಟಾರೆ.
ಇವಾಗ ಮತ್ತೆ ನಾವು ಊರಿಗೆ ಬಂದಮೇಲೆ ಹಾಗೆ ಮತ್ತೆ ಸಮಾಧಿ ಹತ್ರ ಹೋಗಿ ನೋಡಿಕೊಂಡು ಇವಾಗ ಮತ್ತೆ ಹೊರಟ್ವಿ. ಇದೇ ಕೆಲಸ ಇವಾಗ ಆಗಿರೋ ಅಂಥದ್ದು. ಏನೋ ಒಂಥರ ಖುಷಿ, ಒಂಥರ ಸಮಾಧಾನ. ಈ ಒಂದು ಏನು ಸೆಡ್ ಹಾಕಿದಾರಲ್ಲ, ಅದು ಇನ್ನೂ ತುಂಬ ದಿನಗಳ ಕನಸು.
ಸ್ಮೂಚ್ ಕೊಡಿ.
ನಮ್ಮಮ್ಮಂಗೆ ಒಂದು ನೆರಳು ಮಾಡಬೇಕು ಮಾಡಬೇಕು ಅಂತಲೇ ಇದ್ರು ಹಸ್ಬೆಂಡು.
ಹಂಗಂದ್ರೆ ಒಂದು ಮುತ್ತು ಕೊಡಿ ಅಂತ.
ಕೊನೆಗೂ ಈಡೇರ್ತು ಆ ಒಂದು ಕನಸು ಅವ್ರದ್ದು.
ಹೌದಾ?
ತಗೊಳ್ಳ ನಿಂದು.
ಹ್ಮ್, ಈ ಫ್ಲೇವರ್ ತಂದ್ಬಿಡಿದ್ಯಾ?
ಇನ್ನೊಂದು ಚಾಕ್ಲೇಟ್ ಇತ್ತು,
ಚೆನ್ನಾಗಿಲ್ವಾ?
ಇನ್ನೊಂದು ಚಾಕ್ಲೇಟ್ ತಗೊಂಡಿದ್ದೆ.
ಅದಿರ್ಲಿಲ್ಲ ಕಾಟನ್ ಕ್ಯಾಂಡಿ. ಇದೆ ಸಾಕ. ತಗೊಳಕ್ಕ ನೀನು?
ಪಾಪಿಟೋಸ್ ತಗೊಳ್ಳಿಲ್ವಾ?
ಅದಿರ್ಲಿ.
ಹ್ಮ್.
ಇರ್ಲಿ. ವೆನಿಲಾನು ಐತೆ.
ಅವರಿಬ್ರು ಊಟ ತಿಂದ್ರ ದಶು?
ಹ್ಞೂ,
ಇಬ್ರು ತಿಂದ್ರಾ? ಎಷ್ಟೆಷ್ಟು?
ಎರಡು ಎರಡು.
ಮಾಡಲೇಬೇಕು.
ಹ್ಞೂ
ಈ ಬೆಂಗಳೂರಲ್ಲಿ ಎಲ್ಲಾದ್ರೂ ಇರೋಕ್ಕಾಗಲ್ಲ.
ಹ್ಞೂ
ಅಲ್ಲಿಗೆ ಹೋಗ್ಬೇಕಿತ್ತು, ಇಲ್ಲಿಗೆ ಹೋಗ್ಬೇಕಿತ್ತು.
ದೀಪ ಇನ್ನೂ ಉರಿತೈತಮ್ಮ, ಹಚ್ಚೈತು, ಹಚ್ಚೋಗಿದ್ದೆ.
ದರ್ಶಿ ಹಚ್ಚಿದ್ರಲ್ಲ.
ಒಂದೇ ಒಂದು ಉರಿತೈತಷ್ಟೆ.
ನೋಡಿ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಫೋರ್ ತರ್ಟಿಗೆಲ್ಲ ಬಂದ್ವಿ, ಬೇಗನೆ ಬಂದ್ಬಿಟ್ವಿ. ಏಕೆಂದರೆ ಇವತ್ತು ಸಂಡೇ ಅಲ್ವಾ, ಇನ್ನು ಟ್ರಾಫಿಕ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಬೇಗ ಬೇಗನೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮನೆಗೆ ಬಂದು ಇವಾಗ ಆಲ್ರೆಡಿ ಸೆವೆನ್ ತರ್ಟಿ ಆಗಿದೆ ಟೈಮು. ಎಲ್ಲ ಕೆಲಸ ಆಯಿತು. ಹಾಗೆ ಇದನ್ನು ಕೊಟ್ಟಿದ್ರು ಗಿಫ್ಟು, ಏನು ನೋಡೋಣ ಅಂತ ಓಪನ್ ಮಾಡ್ತಾಯಿದ್ದೆ. ಇದರಲ್ಲಿ ಬಂದು ತಟ್ಟೆ ಸಾಮಾನು ಮಾಡ್ತಾರಲ್ಲ ಅದು ಇಟ್ಟಿದ್ದಾರೆ. ಎರಡು ಬಾಳೆಹಣ್ಣು, ಈ ಥರ ವಸ್ಕೆಗೆ ಹೋದವ್ರಿಗೆ ಈ ಥರ ಕೊಟ್ಟು ಕಳಿಸ್ತಾರೆ ನಮ್ಮ ಕಡೆ. ಒಂದು ಉಂಡೆ ತಮಟ, ಒಂದು ಪುರಿ ಉಂಡೆ, ಮತ್ತು ಇದು ಎಳ್ಳುಂಡೆ. ಇದಾಗಲೇ ಸ್ವಲ್ಪ ಕಚ್ಕೊಂಡಿದ್ದೀನಿ ನಾನು ಸ್ವೀಟು. ಮತ್ತು ಒಂದು ಇದು ಏನು ಕಳ್ಸಕ್ರೆ.
ಬೂಂದಿ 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 ಪಾಕೆಟ್ಟು ಹಾಕಿದ್ದಾರೆ. ಈ ಥರ ಕೊಡ್ತಾರೆ ಹೊಸ್ಕೆಗೆ ಹೋದವ್ರಿಗೆ. ಈ ಥರ ತಟ್ಟೆ ಸಾಮಾನು ಅಂತ ಇದು, ಇದನ್ನು ಹಾಕಿ ಕೊಡ್ತಾರೆ ಇವರು ಕೂಡ. ನಾನು ಕಾಯಿನೋ ಅಂದ್ಕೊಂಡು ನೋಡಿರಲಿಲ್ಲ, ಇವಾಗ ಮನೆಗೆ ಬಂದು ಇವಾಗ ಓಪನ್ ಮಾಡಿದಾಗಲೇ ಗೊತ್ತಾಗಿದ್ದು. ತೆಂಗಿನಕಾಯಿ ಏನೋ ತಾಂಬೂಲ ಏನೋ ಕೊಟ್ಟಿದ್ದಾರೆ ಅಂದ್ಕೊಂಡೆ, ತಾಂಬೂಲ ಅಲ್ಲ, ತಿಂಡಿ ಸಾಮಾನು ಕೊಟ್ಟಿದ್ದಾರೆ. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇರೋವಂಥವ್ರು ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋವಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಸ್ಬೆಂಡ್ ಮನೆ ಕಡೆ ಫಸ್ಟ್ ಫಂಕ್ಷನ್ನು, ಸುಮಾರು ಫಂಕ್ಷನ್ಗಳು ಆಗಿದ್ದಾವೆ ಆಲ್ರೆಡಿ. ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ಮೇಲೆ ಫಸ್ಟ್ನೇ ಫಂಕ್ಷನ್ ಇದು. ಹೇಗಿತ್ತು ಅನ್ನೋದನ್ನ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.
ಮನೆಗೆ ಫೋರ್ ತರ್ಟಿ ಫೈವ್ ಓ ಕ್ಲಾಕೆಲ್ಲ ರೀಚ್ ಆಗಿಬಿಟ್ವಿ. ಮಧ್ಯಾಹ್ನ ಇನ್ನೇನು ಊಟ ಅಲ್ಲೇ ಮಾಡ್ಕೊಂಡು ನೈಟ್ ಊಟಕ್ಕೆ ಬಂದು ಬುಧವಾರ ಮಾಡಿದಂಥ ಚಿಕನ್ ಗ್ರೇವಿ ಇತ್ತು. ಸರಿ, ಇನ್ನೇನು ಹಸ್ಬೆಂಡು ಕೂಡ ಬರ್ತಾಯಿದ್ದಾರೆ, ಅವ್ರು ಊಟ ಅಲ್ಲೇ ಮಾಡ್ಕೊ ಬರ್ತೀನಿ, ನನಗೇನು ಬೇಡ ಊಟ ಅಂತ ಹೇಳಿದರು. ಸರಿ, ನಮಗೆ ಅಷ್ಟೇ ಅಲ್ವಾ, ಇನ್ನೇನು ಮಧ್ಯಾಹ್ನ ಊಟ ಮಾಡಿದ್ದು ಕೂಡ ಅಷ್ಟೊಂದು ಜೀರ್ಣ ಆಗಿರಲಿಲ್ಲ. ಎರಡೆರಡು ಚಪಾತಿ ಮಾಡ್ಕೊಂಡು ತಿನ್ನೋಣ ಅಂತ ಚಪಾತಿ ಮಾಡ್ತಾಯಿದ್ದೀನಿ.
ಇರ್ತೀವಿ ಹಂಗೆ ಏನೇ ಬಟ್ಟೆ ಹಾಕಿದ್ರೆ ಬಟ್ಟೆ ಎಲ್ಲ ನೆಂದೋಗಿರುತ್ತೆ.
ಎಲ್ಲಾರು ನೀವು ಹೋಗಿದ್ದೆಲ್ಲ
ಅವ್ರು ಬೆವರ್ತಿರ್ಲಿಲ್ವಾ?
ಹಾ, ಯಾರು
ಅವ್ರು ಬೆವರ್ತಿರ್ಲಿಲ್ವಾ ಅಲ್ಲಿರೋರು?
ಅವ್ರು ನಮ್ಮನ್ನ ನೋಡ್ಬಿಟ್ಟು ನೀವು ಯಾವ ಊರವರು ಹಿಂಗೆ ಬೆವರ್ತಿದ್ದೀರಾ ಅಂತ ಕೇಳ್ತಾರೆ ನಮ್ಮನ್ನ. ಬೆಂಗಳೂರು ಅಂದಿದೆ ಅಂತ ನಗಿತಾರೆ,
ಫಾರಿನಿಂದ ಬಂದಿದ್ದೀವಿ
ನಗಿತಾರೆ ನಮ್ಮನ್ನ ನೋಡಿ.
ಹಸ್ಬೆಂಡ್ ಕೂಡ ಟೆನ್ ತರ್ಟಿ ಟೆನ್ ಓ ಕ್ಲಾಕೆಲ್ಲ ಮನೆಗೆ ಬಂದರು. ಅಲ್ಲಿ ಅವ್ರಿಗೆ ಏನೇನು ಎಕ್ಸ್ಪೀರಿಯೆನ್ಸ್ ಆಯ್ತಲ್ಲ ಅದೆಲ್ಲ ಹಂಚ್ಕೋತಾಯಿದ್ರು. ನಾವು ಅಷ್ಟರಲ್ಲಿ ಊಟ ಮಾಡಿ ಟಿ ವಿ ನೋಡ್ತಾ ಕೂತಿದ್ವಿ. ಈ ವಿಡಿಯೋ ಬಂದು ಮಂಗಳವಾರ ಸಾಯಂಕಾಲ ಸ್ವಲ್ಪ ಒಡವೆ ಅಂಗಡಿಗೆ ಬಂದಿದ್ವಿ.
ನೈನ್ ಒನ್ ಸಿಕ್ಸ್ ಯೂಸ್ ಮಾಡ್ಕೊಂಡು ಅಂತ ಬರ್ತಾರೆ, ಅದು ಹಾಕ್ಬಿಟ್ಟು ಬರ್ತೀನಿ. ಅದು ಹಳೇದು ಹಳೇದು ಇದು ಇವೆಲ್ಲ ತೊಗೊಂಡೋಗಿ ನೆಕ್ಲೆಸ್ ಕೊಡೋದು ಯೂಸ್ ಮಾಡ್ಕೊಟ್ಬಿಡು.
ಈ ತಿಂಗಳು ಇದು ಮೂರನೇ ಒಡವೆ ಶಾಪಿಂಗು.
ಅದು ನೈನ್ ಒನ್ ಸಿಕ್ಸ್
ನಾನು ಎರಡನೇದು ಫಸ್ಟು ಊರಿಂದ ಹೋದಾಗ ಒಂದು ಸತಿ ವಿಡಿಯೋ ಮಾಡಲಿಲ್ಲ, ಅದು ನಾನು ಶಾಪಿಂಗ್ ಮಾಡಿದ್ದು. ಎರಡನೇ ಸತಿ ಇನ್ನೇನು ಗಿಫ್ಟ್ಗೆ ಅಂದ್ಬಿಟ್ಟು ಚೈನ್ ತಗೋರಕ್ಕೆ ಹೋಗಿದ್ದೆ. ಇದು ಮೂರನೇದು. ಏನಕ್ಕೆ ಏನು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಡ್ತೀನಿ.
ಬ್ಯಾಗ್ ಕೊಡ್ಬೇಕು ತಾನೇ?
ಬ್ಯಾಗಿದೆ, ಎರಡು ಹಾಕೊಡ್ತೀನಿ.
ಹಾಂ, ಕೊಡು ಅಲ್ಲೇ
ನಮ್ಮ ಬಂಗಾರ ಬಂಗಾರ ಕೇಳ್ತಿರೋದು
ಒಂದು ಬ್ಯಾಗ್ ಕೊಡು ಸೆಟ್ ಅದಕ್ಕೆ.
ಬ್ಯಾಗ್ ಇಲ್ಲ, ಬೇರೆ ನಾನು ಹಾಕೊಟ್ಬಿಡ್ತೀನಿ.
ಹಾಂ
ಅಲ್ಲ, ನೀವು ಹೇಳೋ ಮುಂಚೆ ನಾನೇ ಹಾಕ್ಕೊಡ್ತೀನಿ.
ನೀನ್ ಹಾಕೊಡ್ತೀಯ, ಅದನ್ನು ಒಂದ್ ಲೆಕ್ಕ ಹಾಕಿರ್ತೀಯ ನೀನು.
ಹಾಂ,
ಇಪ್ಪತ್ತು ರೂಪಾಯಿ ಬ್ಯಾಗು.
ಸರಿ, ಅದು ಚೈನ್ ಒಂದು ಹೇಳಪ್ಪ ದೊರೆ.
ಯಾವುದು ಚೈನ್ ನಾನು ನಾಳೆ ಮಾಡಿಸ್ಕೊಡ್ತೀನಿ ಮೇಡಮ್. ಇಲ್ಲ, ಉದ್ದದಲ್ಲಿ ಏನಾದ್ರು ಸಿಕ್ಬಿಟ್ರೆ ನಾಳೆ ಉದ್ದನೇ ತೊಗೊಂಬಂದ.
ತಂದಿಟ್ಟಿರು.
ಇಪ್ಪತ್ನಾಲ್ಕು ಇಂಚು.
ನಾಳೆ ನಾಡ್ದು ನಮ್ಮ ಮದುವೆ ಆಗಿದ್ದ ದಿವಸ,
ಫಸ್ಟ್ ತಾನೆ.
ನಾಳೆನು
ತಾಳಿ ಕಟ್ಟಿದ ದಿವಸ ಓದ್ಬೇಕಪ್ಪ. ಅವನು ಕೂಡ
ಹಾ, ಕೊಡ್ತಾನೆ.
ನಾಳೆ ಯಾರ್ದು? ನಿಂದ? ಇಷ್ಟು ನಿಂದಲ್ಲ ಸ್ಕೂಲ್.
ಹ್ಞೂ
ನಿಂದು ನಿಂದು ಯಾಕಮ್ಮ ಆಗತ್ತಾ? ಆಗಲ್ವೇನೆ?
ಜುಮ್ಕ ಎಲ್ಲಿದೆ ಎಲ್ಲ? ಜುಮ್ಕ.
ನಿನ್ಗಿನ್ನ ಅದು ಇದೊಂದು ಇದೊಂದು ಇದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತಲ್ವೇನೆ ಅವಳಿಗೆ?
ಸೈಡ್ ಮಟ್ಟಿ.
ಇಲ್ಲೂ ಚುಚ್ಚಿಸ್ತೀರಾ?
ತಾನೇ? ಇಲ್ಲ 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 ಇಲ್ಲಿ
ಈ ಥರ ಈ ಥರ ಗೆಜ್ಜೆ ಮಟ್ಟಿ ಬರುತ್ತೆ, ಇಲ್ಲಿಂದ ಹಿಂಗೆ ಹಾಕ್ಕೊಳೋದು.
ಇಲ್ಲಿಂದ ಹಿಂಗೆ ಇಲ್ಲಿ ಕೂದಲು ಸಿಕ್ಸ್ಕೊಳೋದು ಚೆನ್ನಾಗಿರುತ್ತಲ್ಲ. ಇರಮ್ಮ, ನಾಳೆ ತರಿಸ್ತೀನಿ ಅವನ ಹತ್ರ.
ಏನು
ಅದು
ಇಲ್ಲ ಅವನ ಹತ್ರ ಅಲ್ಲಿ ನೋಡಿದೆ ನಾನು, ಅವನೇ ತಗೋಬೇಕಂತ. ಇಷ್ಟ ಆಯ್ತು ಇದು ಅಲ್ಲ?
ಇಷ್ಟ ಆಯ್ತಾ ಬಂಗಾರ?
ನಮ್ಮ ಮದುವೆ ದಿವ್ಸಕ್ಕೆ ನಿನಗೆ ಗಿಫ್ಟು.
ನನಗೇನ್ ಮಮ್ಮಿ?